ಕಾಲಲ್ಲಿ ಉರಿ ಇದೆ. Left side, left side, left side, leg leg leg. Bro, door lock ಆಗಿಲ್ಲ. ಆಶಿಷ, ನಾವೇನೋ ಹೊಡಿಬಾರ್ದು ಅಂದ್ರೆ ನೀವು ಅಯ್ಯೋ, ಹೆಣ್ಮಕ್ಳು ಹಿಂಗೆ ಹೊಡಿತವ್ರೆ. ನಡಿ ಗುರು, ಬಂದೆ. ಅಕ್ಕ, ಸರಿ ಅಕ್ಕ, ಒಂದು ಸೆಕೆಂಡ್. ಒಂದು ಯಾಕೋ ಭಾಳ ಆತ ಬೇಡ್ರು. ಪೊಲೀಸ್ CT 100 ನಿಂದು ಲೋ ಗಾಡಿ ಏನಾಗ್ಬೇಕದು? ಅಯ್ಯೋ ಶಿವನೇ. ಮೇಡಮ್, ಕಾಲಿಗೆ ಇದಾಗಿದೆ ನೋಡಿ. ಹಲೋ, ಕಾಲಲ್ಲಿ ಉರಿ ಇದೆ. Left side, left side, left side, leg leg leg. ಏ ನಿಮ್ಮ ಅಜ್ಜಿ, ಲೆಫ್ಟ್ ಸೈಡ್ ಲೆಗ್ ನೋಡು ಅಂದ್ರೆ ಇದು ಯಾವ ಸೀಮೆ ಇದು? ಇವ್ರಿಗೆಲ್ಲ ಕನ್ನಡ ಬರೋಲ್ಲಲ್ಲ, ತಪ್ಪು ನಮ್ಮದು. ಕನ್ನಡದಾಗ ಹೇಳಿದ್ವಲ್ಲ, ಅದ್ರಾಗೂ ಹೇಳಿದ್ನಪ್ಪ ಲೆಫ್ಟ್ ಲೆಗ್ ಅಂತೇಳಿ. ಆದರೂ ಅರ್ಥ ಆಗಲ್ಲ ಅವ್ರಿಗೆ. ಸರಿ ಬಿಡು, ಹೊರವ್ರೆ ಬಿಟ್ಟಿದ್ದು. ನಮ್ಮ ಗೋಪುರ ಆನ್ ಆಗೋ ಟೈಮ್ನಾಗ ಆನ್ ಆಗಲ್ಲ, ಆಫ್ ಆಗೋ ಟೈಮ್ನಾಗ ಆಫ್ ಆಗಲ್ಲ. ಬ್ರೋ, ಡೋರ್ ಲಾಕ್ ಆಗಿಲ್ಲ. ಡೋರ್ ಡೋರ್ ಹಿಂದ್ಗಡೆ, ಆ ಕಡೆ. ಇಂತೂ ಇಂತೂ ಔಟರ್ ರಿಂಗ್ ರೋಡ್ ಬಂದ್ವಪ್ಪ. ಬಂದ್ವಿ ಅಂತ ಗಾಡಿನೂ ತೂರಂಗಿಲ್ಲ ಗುರು ಇಲ್ಲಿ ಬೆಂಗಳೂರಿನಾಗೆ. ಎಲ್ಲಿ ಪೊಲೀಸರು ಇರ್ತಾರೋ ಎಲ್ಲಿರೋಲ್ವೋ ದೇವರಿಗೆ ಗೊತ್ತು. ಸೊ ಆರಾಮಾಗಿ ಹೋಗ್ಬೇಕು, ಭಾಳ ಇದು ಮಾಡೋದು ಕಷ್ಟ. ಆರಾಮಾಗಿ ಹೋಗೋಣ, ಏನು ಟೆನ್ಷನ್ ಇಲ್ಲ. ಆರಾಮಾಗಿ 3:30 ಬಿಟ್ಟರು ಒಂದು 6:30 7 ಗಂಟೆ ಹತ್ತತ್ರ ಇರ್ತೀವಿ ಆರಾಮ್ ದಾವಣಗೆರೆಯಲ್ಲಿ. ಆರಾಮಾಗಿ ಹೋಗೋಣ. ಹಂಗೆ ಮೈಲೇಜ್ ಚೆಕ್ ಮಾಡ್ದಂಗೆ ಆಗುತ್ತೆ, ಹೌದಾ? ನೋಡಿ, ಮೆಟ್ರೋ ಹೋಗ್ತಾ ಇದೆ ನಮ್ಮ ಅಪೋಸಿಟ್. ಮೆಟ್ರೋ ಹೋಗ್ತಾ ಇದೆ. ಬನ್ನಿ. ಓ, ಬೆಳಗ್ಗೆ ಇಲ್ಲೇ ನಾವು ಬಂದಿದ್ದು. ಎಸ್, ಬಾ ಶಿಷ್ಯ, ನಾವೇನೋ ಹೊಡಿಬಾರ್ದು ಅಂದ್ರೆ ನೀವು ಏನು K 17 ಅಂದ್ಬಿಟ್ಟು ಬೆಂಗಳೂರಲ್ಲ ಅಂದ್ರೆ ಏನು ಅನ್ಕೊಂಬಿಟ್ಟಿರಿ ನೀವು? ಹಾಂ, ಇವಾಗ ಔಟರ್ ರಿಂಗ್ ರೋಡ್ನಾಗಿದ್ದೀನಿ. ಇವಾಗ ಹೆಣ್ಮಕ್ಳು ಹಿಂಗೆ ಹೊಡಿತವ್ರೆ. ಪ್ರೆಸೆಂಟ್ ಇವಾಗ ಇದು ಒಂದೇ ರೋಡಲ್ಲಿ 9 ಕಿಲೋಮೀಟ್ರ್ ಹೋಗ್ಬೇಕು. 9 ಕಿಲೋಮೀಟ್ರ್ ಹೋದರೆ ಯಶವಂತಪುರ ಹೋಗ್ತೀವಿ. ಯಶವಂತಪುರದ ಹತ್ರ ಲೆಫ್ಟಿಗೆ ಹೋಗಿ ರೈಟಿಗೆ ತಗೊಂಬಿಟ್ರೆ ಮೇನ್ ರೋಡ್ ಸಿಗುತ್ತೆ ನಮಗೆ ದಾವಣಗೆರೆಗೆ ಹೈವೇ. ಆಮೇಲೆ ಹೋಗ್ತಾ ಇರೋದೆ. ನಾ ಗ್ಲೌಸ್ ಹಾಕಿಲ್ಲ, ಸಿಟಿ ಒಳಗೆ ಸೆಟ್ ಆಗಲ್ಲ, ಗೋಪುರನಾಗಲ್ಲ, ಆನ್ ಆ್ಯಂಡ್ ಆಫ್ ಮಾಡ್ಬೇಕಲ್ಲ, ಸೊ ಹಾಗಾಗಿ. ನಿಮ್ಮ ಅವನೇ.
ಹ್ಞೂನಪ್ಪ. ಈ ಗಣಪತಿ ಪಟ್ಟಿನ ಯಾವ ಏರಿಯಾದ? ಬೆಂಗಳೂರಾ? ನಿನ್ನ ಹೆಸರೇನು? ಪವನ್. ಭಾರಿ ಕೆಲಸ ಬಿಡ ನೀವು, ಭಾರಿ ಧೈರ್ಯ ಹುಡ್ರಿಗೆ. ಎಷ್ಟನೇ ಕ್ಲಾಸ್? ಎಷ್ಟನೇ ಕ್ಲಾಸ್? ಫಿಫ್ತ್. ಭಾರಿ ಧೈರ್ಯ ಬಿಡ್ರ, ಎಲ್ಲಿ ಬೇಕಾದ್ರೆ ಕಲೆಕ್ಷನ್ ಮಾಡ್ತೀರ ಹುಡ್ರ. ಅಯ್ಯಪ್ಪ, ಎಲ್ಲಿಂದ ಇಲ್ಲಿ ತನಕ ಸಿಗ್ನಲ್ ಐತಿ ಅಂದರೆ ಇವತ್ತಿಗೆ ನಾವು ಒಂದು ಸರನ ಎರಡು ಸರನ ಬಿಡುತ್ತೀವಿ, ಯಾರಿಗೆ ಗೊತ್ತು. ಸಿಗ್ನಲ್ ಬಿಟ್ಟೈತಿ ಗ್ರೀನ್ ಕಲರ್, ಯಾವ ಗಾಡಿನೂ ಮೂವ್ ಆಗ್ತಾ ಇಲ್ಲ. ಗಾಡಿ ಆಲ್ರೆಡಿ ಹೀಟ್ ಆಗ್ತಾ ಐತಿ. ನಾವು ಲೆಫ್ಟಲ್ಲಿರೋದೇ ಬೆಸ್ಟ್ ಏನಪ್ಪ. ಎಸ್, ಸಿಗ್ನಲ್ ಇರೋದು ಅಲ್ಲಿ, ಬಟ್ ರೋಡ್ ಇರೋದಿಲ್ಲ ಅಂತ ಇಂತೂ ಬಂದು ಪಾಪ ಪುಣ್ಯಕ್ಕೆ ನಾನು ಎಲ್ಲೋ ಐತೆ ಅನ್ಕೊಂಬಿಟ್ಟಿದ್ದೆ. ಸರಿ, ನೋಡ್ಕೊಂಡು ಹೋಗ್ಬಿಡೋಣ. ಮೋಸ್ಟ್ಲಿ ಇದು ಒಂದೇ ರೋಡ್ ಅನ್ಸುತ್ತೆ ನಾನು ಅನ್ಸಿದ ಮಟ್ಟಿಗೆ. ದಾವಣಗೆರೆ ತನಕ ತಿರುಗಿ ನೋಡ್ದಂಗೆ ಹೋಗ್ತಾ ಇರೋದೆ. ಮೇಲ್ಗಡೆ ಮೆಟ್ರೋ ಹೋಗ್ತಾ ಇದೆ. ನಾವಿವಾಗ ಹಿಂಗೆ ರೈಟಿಗೆ ಹೋಗ್ಬಿಡೋದು ಇವಾಗ. ಅದ ನೀನು ನಾಳೆ ನಡಿ ಗುರು ಬಂದೆ. ಇವನು ಯಾರ ಕಲಾಕಾರ ಚಮಕ್ ಕೊಡ್ತಾವನೆ, ಇವನು ಯಾವನ್ಲೇ ಅವನು? ಅಯ್ಯ ಅಕ್ಕ, ಸರಿ ಅಕ್ಕ, ಒಂದು ಸೆಕೆಂಡ್. ಅವನ್ ಯಾಕೋ ಭಾಳ ಆತ ಬೇಬಿ. ಆರಾಮ್ ಪೋಯ್. ಇದು ತಗೊಂಡು ಹಾಕ್ಯಂದು ಹೆಲ್ಮೆಟ್ ಹಾಕ್ಯಂದು ಹಿಂಗೆ ತೂರಾಕತ್ತೀಯ ನೀನು? ಬಾ, ನಿನಗೆ ಬಂದ್ರೆ ನಮಗೆ ಬೆಲೆ ಇರಲ್ಲ ಬಿಡು, ನೀನೇ ಹೋಗಿ. ಹೀರೋ ಹೊಂಡಕ್ಕೆಲ್ಲ ಟಕ್ಕರ್ ಕೊಡೋ ಇದಿಲ್ಲ, ಬರ್ಗೆಟ್ಟಲ್ಲ ನಾವು. Bye bye. KA 58, bye bye. First ಹಂಗೆ ಹಾಕ್ಯ. ಇವಾಗ ದಾಸರಳ್ಳಿ ಇನ್ಮೇಲೆ ತಿರುಗಿ ನೋಡ್ದಂಗೆ ದಾವಣಗೆರೆ ಹೋಯ್ತಾ ಇರೋದೆ. ಬನ್ನಿ, ಫಸ್ಟ್ ಗಾಡಿಗೆ ಚೈನಿಗೆ ಆಯಿಲ್ ಹಾಕ್ಬಿಡೋಣ, ಅಲ್ಲೇ ಸಿಕ್ಬಿಡ್ತೀನಿ ನಿಮಗೆ. ಒಂದಿನ ಬೈಕ್ ಹೊಡ್ಯಾಕ ಮಜಾ ಬೆಂಗಳೂರು, ಅದನ್ನ ಬಿಟ್ಟು ಇಲ್ಲೇ ಇರ್ತೀವಿ ಅಂದರೆ ಏಯಪ್ಪ. ನೋಡ್ರಿ, ಬೆಳಗ್ಗೆ ನಾವು ಬಂದಾಗ ಯಾವ ಗಾಡಿಗಳು ಇದ್ದಿಲ್ಲ, ಆರಾಮಿತ್ತು. ಇವಾಗ ಅಣ್ಣ ಹೆಲ್ಮೆಟ್ ಕೊಟ್ಟಿರೋದು ತಲೆ ಹಾಕನಕಣ, ಕೈ ಹಿಡ್ಕನಕಲ್ಲ, ಅತ್ಲಾಗ ಒಂದು ಇತ್ಲಾಗ ಹಾಕೊಳ್ರು, ತಲೆಗೆ ಹಾಕೊಳ್ರು, ಪೊಲೀಸರಿಗೆ ಎದುರ್ಬೇಡ್ರು, ಪೊಲೀಸರಿಗೆ ಎದುರ್ಬೇಡ್ರು. CT 100 ನಿಂದು ಲೋ ಗಾಡಿ ಏನಾಗ್ಬೇಕದು? ಅಯ್ಯೋ ಶಿವನೇ. ಅಣ್ಣ ಹೋಗ, ನೀನೇ ಹೋಗ, ಎಲ್ಲರೂ ದಬಾಗ ಹೆಂಗೆ ಇಕ್ಕಂದು ಯಾವನೇ ಬೇಕು, ಹೋಗೋಣ ನೀನೇ ಹೋಗ. ಅಯ್ಯೋ ಇವನಿಗೆ ಕಲಾಕಾರ CT 100 ಹಿಂಗೆ ಹೊಡಿತಾವನ, ಇನ್ನೇನಾರ ಬೇರೆ ಗಾಡಿ ಕೊಟ್ಬಿಟ್ರೆ ಮುಗೀತ್. ಅವನ ಗಾಡಿ ಯಾರು ಹೊಡಿತಾನೆ ಇಲ್ಲ ಗೊತ್ತಿಲ್ಲ, ಕನ್ನಡ ಗಾಡಿ ಇರ್ಬೇಕು ಅನಿಸ್ತೈತಿ. ಯಾರು ನಮಗೇನು, ಬನ್ನಿ ಹೋಗೋಣ ನಮ್ಮ ಪಡೆ ನಾವು. ಸೊ ಬೇಬಿಗೆ ಪೆಟ್ರೋಲ್ ಯಂತ್ರ ಐತಿ, ಇನ್ನು ಸ್ವಲ್ಪ ಆಯಿಲ್ ಹಾಕ್ಬಿಡೋಣ ಚೈನಿಗೆ. ಯಾಕಂದರೆ ಎಷ್ಟು ಮಿನಿಮಮ್ ಎಷ್ಟು ಕಿಲೋಮೀಟ್ರ್ ಬಂದಿರೋದು? 302 ಕಿಲೋಮೀಟ್ರ್ ಆಯಿತು ಕರೆಕ್ಟು, 302.9. ಅಲ್ಲಿಗೆ 303 ಕಿಲೋಮೀಟ್ರ್ ಲೆಕ್ಕ. ಸೊ ಹಂಗಾಗಿ ಗಾಡಿಗೆ ಒಂದು ಸ್ವಲ್ಪ ಚೈನ್ ಲೂಪ್ ಮಾಡೋಣ. ತುಮಕೂರು ದಾಟಿ ಮೇಲೆ ಎಲ್ಲರೂ ಒಂಥರ ನಿಲ್ಲಿಸಿ ನೋಡೋಣ. ಗಾಡಿನ ಮೈಲೇಜ್ ಪರವಾಗಿಲ್ಲ, ಚೆನ್ನಾಗಿ ಕೊಟ್ಟಿದೆ. ಇರ್ತೀನಿ, ದಾವಣಗೆರೆ ಹೋಗಿ ವಿಡಿಯೋ ಎಂಡ್ ಮಾಡ್ಬಿಡ್ತೀನಿ. Come on, let's go. Gloves ಹಾಕೊಂಬಿಡ್ಲಾ ಇವಾಗ? ಬೇಡ, ಬೆಂಗಳೂರು ದಾಟಿದ ಮೇಲೆ ಹಾಕೊಂಬಿಡೋಣ ಗ್ಲೌಸ್. ಯಾವ್ದು ಗುರು ಟೆಂಪಲ್ ಇದು? ಚೆನ್ನಾಗಿದೆ, ಡಿಫ್ರೆಂಟಾಗಿ. ನೋಡ್ರಿ, ಮುಂದ್ಗಡೆ ಗುಡ್ಡ ಬೆಳಗ್ಗೆ ತೋರಿಸಿದಲ್ಲ ನಿಮಗೆ, ಯಾವ ಥರ ಕಾಣ್ತಾ ಇದೆ ಇಲ್ಲಿಂದ, ಸೂಪರಾಗಿ ಕಾಣ್ತಾ ಇದೆ. ಗೋಪುರದಲ್ಲ ಬ್ಯಾಟ್ರಿ ಕಮ್ಮಿ ಆಗ್ತಾ ಇದೆ. ವಿಂಡ್ ಬ್ಲಾಸ್ಟು ಭಾಳ ಇದೆ, ಹೆವಿ ವಿಂಡ್ ಬ್ಲಾಸ್ಟ್ ಇದೆ. ಸೊ ಪ್ರೆಸೆಂಟ್ ಇವಾಗ ನ್ಯಾಷನಲ್ ಹೈವೇ ಅಥಾರಿಟಿ, ಸೊ ಇಲ್ಲಿದ್ದೀವಿ. ಟೈಮ್ ಎಷ್ಟಪ್ಪ ಅಂದರೆ 4:20, 4:20. ತುಮಕೂರಲ್ಲಿ ಮೇಲ್ಗಡೆ ಬ್ರಿಡ್ಜ್ ಕಡೆ ಮೇಲ್ಗಡೆ ಬ್ರಿಡ್ಜ್ ಕಟ್ತಾ ಇದ್ದಾರೆ, ಕೆಳಗಡೆ ಹೋಗ್ತಾ ಇದ್ರೆ ಏನೋ ಒಂಥರ ಫೀಲ್ ಚೆನ್ನಾಗಿದೆ ಒಂಥರ. ಯಾವುದೋ ಮಂಟಪದ ಕೆಳಗಡೆ ಹೋಗ್ತಾ ಇದೀವಿ ನಾನು ಅನಿಸ್ತದೆ. ಸೊ ಇಲ್ಲಿ ತಂದು ಇಲ್ಲಿಂದ ಹೈವೇ ಮಾಡಂಗೆ ಕಾಣ್ತಾರೆ. ಸುಮ್ಮನೆ ತುಮಕೂರಿಂದ ಬೆಂಗಳೂರಿಗೆ ಒಂದು ಮೆಟ್ರೋ ಮಾಡಿಬಿಟ್ರೆ ಬೆಸ್ಟ್ ಅಲ್ಲ. ಬೆಂಗಳೂರಿಗೆ ಬರೋರು ತುಮಕೂರು ಬಂದು ಇಲ್ಲಿಂದ ಆರಾಮ್ ಮೆಟ್ರೋದಾಗ ಇದಕ್ಕೆ ಹೋಗ್ಬಿಡ್ತಾರೆ. ಬೆಸ್ಟ್ ಕೆಲಸ ಅಪ್ಪ, ಓಡಾಡೋರಿಗೂ ಈಸಿ ಆಗುತ್ತೆ. ಮಳೆ ತುಮಕೂರು ದಾಟ್ದಾಗಿಂದ ಹಿಡಿದು ಇಲ್ಲಿ ತನಕನೂ ಇನ್ನು ಚಿತ್ರದುರ್ಗ 123 ಕಿಲೋಮೀಟ್ರ್ ಇದೆ. ಅಲ್ಲಿಗೆ ದಾವಣಗೆರೆ 60, ಅಲ್ಲಿ 180, 190 ಕಿಲೋಮೀಟ್ರ್ ಇದೆ ಇನ್ನು ದಾವಣಗೆರೆ.